ಎಮೋಷನ್ ಇದೆ, ತಂದೆ ಮತ್ತೆ ಮಗನ ಬಗ್ಗೆ ಸ್ಟೋರಿ ಇದೆ. ಎಲ್ಲ ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಬಂದು ನೋಡಿ ಸರ್, ಚೆನ್ನಾಗಿದೆ.
ಕಾಮಿಡಿ ಹೇಗಿದೆ?
ಸರ್, ಕಾಮಿಡಿ ಸಿಕ್ಕಾಪಟ್ಟಿದೆ ಸರ್.
ಸು ಫ್ರಮ್ ಸೋ
ಅದಕ್ಕಿಂತ ಬೆಟರ್ ಆಗಿದೆ, ಸೂಪರ್ ಸೋಕ್ಕಿಂತ ಬೆಟರ್ ಆಗಿದೆ. ಕಿರಿಕ್ ಪಾರ್ಟಿ ಒಂಥರ ನೋಡ್ದಂಗೆ ಆಯ್ತು. ಎಲ್ಲ ಎಣ್ಣೆ ಮಾಡೋದು, ನಾವು ಬ್ಯಾಚುಲರ್ಸ್ ಎಲ್ಲ ಹೆಂಗಿರ್ತೇವೆ ಅದ್ರ ಬಗ್ಗೆ ಎಲ್ಲ ಚೆನ್ನಾಗಿದೆ ಸರ್.
ಇದೆ ಸರ್, ಚೆನ್ನಾಗಿದೆ.
ಏನ್ ಇಷ್ಟ ಆಯ್ತು?
ಎಂಟರ್ಟೈನ್ಮೆಂಟ್ ಚೆನ್ನಾಗಿದೆ, ಮೆಸೇಜ್ ಚೆನ್ನಾಗಿದೆ, ಇಂಟ್ರೆಸ್ಟ್ ಆಗಿದೆ sir. Actually comedy good actually. ಅಂದ್ರೆ ನಾವು 2.5 ಗಂಟೆ ಕಾಮಿಡಿನೇ ಅಂತ ಚೆನ್ನಾಗಿ ಹೇಗಿರುತ್ತೋ ಅಂತ ಅನ್ಕೊಂಡಿದ್ವಿ. ಕಾಮಿಡಿ ಜೊತೆ ಎಮೋಷನ್ಸ್, ಮೆಸೇಜು ಎಲ್ಲ ಚೆನ್ನಾಗಿದೆ ಸರ್.
ನಿಮ್ಗೆ ಔಟ್ ಆಫ್ 10 ಎಷ್ಟು ಕೊಡ್ಬೋದು?
7 ಕೊಡ್ಬೋದು ಸರ್. ಯಾ, 7.
ಯಾರ ಪರ್ಫಾರ್ಮೆನ್ಸ್ ನಿಮ್ಗೆ ಜಾಸ್ತಿ ಇಷ್ಟ ಆಯ್ತು?
ಚೆನ್ನಾಗಿದೆ. ಎಲ್ರದ್ದು ಇನ್ನು ಮೂರು ಜನ, ಮೂರು ಪೇರ್ಸ್ ಇದ್ದಾರೆ, ಚೆನ್ನಾಗಿದೆ. ಸುಧಾಕರ್ ಅವರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ sir. Okay, thank you sir.
ಎಲ್ಲರಿಗೂ ನಮಸ್ಕಾರ. ಇವತ್ತು ಅಮೃತಾಂಜನ ಸಿನಿಮಾ ರಿಲೀಸ್ ಆಗಿದೆ. ಒಂದು ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ನಿಮಗೆ. ಯಾಕಂದ್ರೆ ಈ ಟೆನ್ಷನ್ ಗೊಂದಲ ಇದ್ರದ್ದೆಲ್ಲ ಇರುವಾಗ ಎಲ್ಲ ಬಂದು ಚಿತ್ರಮಂದಿರಕ್ಕೆ ಬಂದೇ ಸಿನಿಮಾ ನೋಡಿ ಅಂತ ನಾನು ಕೇಳ್ಕೊಂತಿದ್ದೀನಿ. ಜಯರಾಮ್ ಅವರು ಒಂದು ಒಳ್ಳೆ ಪ್ರಯತ್ನ ಮಾಡಿದ್ದಾರೆ. ಇಡೀ ಜಯರಾಮ್ ಅವ್ರ ಟೀಮ್ ತುಂಬಾ ಒಳ್ಳೆ ಎಫರ್ಟ್ ಹಾಕಿದ್ದಾರೆ. ಎಂಟರ್ಟೈನ್ಮೆಂಟ್, ಕಾಮಿಡಿ ಅಂತೂ ಎಕ್ಸ್ಟ್ರಾರ್ಡಿನರಿ. ಅಂದ್ರೆ ಈಗ ಯೂತ್ ಒಂದು ಎಲ್ಲೂ ನಿಮಗೆ ಬೋರ್ ಹೊಡ್ಸಲ್ಲ ಇಡೀ ಸಿನಿಮಾ. ಒಂದು ತಂದೆ ಮಗನ ಸೆಂಟಿಮೆಂಟು, ಆಮೇಲೆ ಫ್ಯಾಮಿಲಿ ಎಂಟರ್ಟೈನ್ಮೆಂಟ್. ಎಲ್ಲ ಫ್ಯಾಮಿಲಿಯವರೆಲ್ಲ ಬಂದು ಸಿನಿಮಾ ನೋಡಿ ಅಂತ ಕೇಳ್ಕೊಂತ ಇದ್ದೀನಿ. ಯಾರು ಈಗ OTT ಬರುತ್ತೆ ಅಲ್ಲಿಲ್ಲ ಅಂತ ನೋಡಬೇಡಿ. ದಯವಿಟ್ಟು ಸಿನಿಮಾ ಥಿಯೇಟರ್ ಬಂದು ಸಿನಿಮಾ ನೋಡಿ ಅಂತ ಕೇಳ್ಕೊಂತ ಇದ್ದೀನಿ. Thank you so much.
ಹೇಗಿತ್ತು?
ಮೂವಿ ತುಂಬಾ ಚೆನ್ನಾಗಿತ್ತು ಮೂವಿ. ಎಲ್ಲರಿಗೂ ಒಂದು ಮೆಸೇಜ್ ಇದೆ, ಪೇರೆಂಟ್ಸ್ಗೆ ಹೆಂಗೆ ರೆಸ್ಪೆಕ್ಟ್ ಕೊಡಬೇಕು, ಎಲ್ಲ ಕೂತ್ಕೊಂಡು ನೋಡೋಂಥ ಎಲ್ಲ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ.
ಕಾಮಿಡಿ ಹೇಗಿತ್ತು ಸರ್?
ಕಾಮಿಡಿ ತುಂಬಾನೇ ಚೆನ್ನಾಗಿತ್ತು. ಕಾಮಿಡಿ ಹೊಸಬ್ರಿಗೆ ಒಂದು ಅವಕಾಶ ಸಿಗ್ದಂಗೆ ಆಯ್ತು. ಎನ್ಕರೇಜ್ ಕೊಟ್ಟರೆ ಇನ್ನು ಕನ್ನಡ ಪಿಕ್ಚರ್ ಇದೇ ತರ ಬೆಳೀತದೆ ಅನ್ನೋದು ನಮ್ಮ ಅನಿಸಿಕೆ.
ಸರ್, ನಿಮ್ಗೆ ನಿಮ್ ಪ್ರಕಾರ ಯಾರು ಚೆನ್ನಾಗಿ ಆಕ್ಟ್ ಮಾಡಿದ್ರು?
ಆಲ್ಮೋಸ್ಟ್ ಎಲ್ಲ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ.
ಪೇರಲ್ಲಿ
ಪೇರೆಂಟ್ಸ್ ಎಲ್ಲರೂ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. ಹೊಸಬರಿಗೆ ಒಂದು ಅವಕಾಶ ಕೊಟ್ಟರೆ ಇನ್ನೂ ಪಿಕ್ಚರ್ ಬೆಳೀತದೆ. ತುಂಬಾ ಚೆನ್ನಾಗಿದೆ ಪಿಕ್ಚರ್, ಎಲ್ಲ ನೋಡ್ಬೋದು ಕೂತ್ಕೊಂಡು.
ಹೇಗಿತ್ತು ಮೂವಿ?
ತುಂಬಾ ಚೆನ್ನಾಗಿತ್ತು, ಎಲ್ಲರೂ ಕೂತ್ಕೊಂಡು ನೋಡ್ಬೋದು. ತುಂಬಾ ಚೆನ್ನಾಗಿ ನಂಗೆಲ್ಲನೂ ಇಷ್ಟ ಆಯ್ತು.
ಏನ್ ಇಷ್ಟ ಆಯ್ತು?
ಮಕ್ಕಳದೆಲ್ಲ ಇದೆಲ್ಲ ನೋಡಿ ತುಂಬಾ ಇಷ್ಟ ಆಯ್ತು.
ಕಾಮಿಡಿ ಹೇಗಿತ್ತು?
ಕಾಮಿಡಿ ತುಂಬಾ ಚೆನ್ನಾಗಿದೆ, ಎಂಜಾಯ್ ಮಾಡ್ತಾರೆ.
ಈಗ ನಿಮ್ಗೆ ಮೂರು ಜನ ಇದು ಪೇರ್ ಇದಾರಲ್ಲ, ಯಾರು ಜಾಸ್ತಿ ಆಕ್ಟಿಂಗ್ ಇಷ್ಟ ಆಯ್ತು?
ಮೂರ್ ಮಕ್ಕಳದ್ದು ಚೆನ್ನಾಗಿತ್ತು.
ಚೆನ್ನಾಗಿದೆ.
ಏನ್ ಇಷ್ಟ ಆಯ್ತು?
ರಿವೆಂಜ್ ತೀರಿಸ್ಕೊಂಡಿದ್ದು.
ಯಾರ್ದು ಆಕ್ಟಿಂಗ್ ನಿಮ್ಗೆ ಜಾಸ್ತಿ ಇಷ್ಟ ಆಯ್ತು?
ಹೀರೋದು.
ಹೀರೋ ಅಂದ್ರೆ ಎಲ್ಲಾರು ಹೀರೋನೇ, ಯಾರು?
ಅವರು ಮೈನ್.
ಸುಧಾಕರ್ ಅವರಾ? ಓಕೆ. ಮತ್ತೆ ಸೆಂಟಿಮೆಂಟ್ ಎಲ್ಲ?
ಚೆನ್ನಾಗಿತ್ತು.
ಎಂಟೈರ್ ಫ್ಯಾಮಿಲಿ ನೋಡ್ಬೋದಾ?
ಎಸ್ ಸರ್, ನೋಡ್ಬೋದು.
ಈಗ ಯೂತ್ಗೆ ಚೆನ್ನಾಗಿ ಕನೆಕ್ಟ್ ಆಗತ್ತೆ. ನೀವು ಅವ್ರದ್ದು ಶಾರ್ಟ್ ಫಿಲಿಮ್ಸ್ ಎಲ್ಲ ನೋಡಿದ್ರಾ ಮುಂಚೆ?
ಪೇಜಸ್ ಓಪನ್ ಮಾಡಿದ್ರು.